ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಾಘಮಾಸ ಪುರಾಣದ ಮೂರನೇ ಅಧ್ಯಾಯವನ್ನು ಪ್ರಾರಂಭಿಸೋಣ. ವಶಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಹೇಳುತ್ತಾರೆ, ಹೇ ರಾಜನ್, ಇದು ಬಹು ಪುರಾತನವಾದ ಪ್ರಸಂಗ. ಒಮ್ಮೆ ವಿಂಧ್ಯ ಹಿಮಾಲಯದ ಮಧ್ಯ ಪ್ರಾಂತದಲ್ಲಿ ಭೀಕರ ಕ್ಷಾಮವು ತಲೆದೋರಿತು. ಪಶು ಪಕ್ಷಿಗಳು, ಜನರು ಅನ್ನ ಆಹಾರಗಳಿಲ್ಲದೆ, ನೀರಿಲ್ಲದೆ ಬಹುಸಂಖ್ಯೆಯಲ್ಲಿ ಮರಣಿಸಿದರು. ಅನೇಕ ಹೊಸ ಹೊಸ ವ್ಯಾಧಿಗಳು ಹುಟ್ಟಿಕೊಂಡವು. ಇದರಿಂದ ಗೋ ಸಂರಕ್ಷಣೆ, ದೇವತಾರ್ಚನೆ ಹಾಗೂ ಯಜ್ಞಯಾಗಾದಿಗಳಿಗೆ ಬಹಳ ತೊಂದರೆಯಾಯಿತು. ಋಷಿಮುನಿಗಳಿಗೆ ಈ ಹಾಹಾಕಾರವನ್ನು ನೋಡಿ ತಪಸ್ಸು ಮಾಡಲು ಸಾಧ್ಯವಾಗಲಿಲ್ಲ. ರೇವಾ ನದಿ ತೀರದ ಮರಗಿಡಗಳು ಒಣಗಿ ಹೋದವು. ಕುಡಿಯಲು ನೀರೇ ಇಲ್ಲದಂತಾಯಿತು. ನದಿಗಳು ಬತ್ತಿ ಹೋದವು. ಆಗ ಬೃಹ ಭೃಗು ಮಹರ್ಷಿಗಳು ಅಲ್ಲೇ ನೆಲೆಸಿದ್ದರು. ಅವರ ಈ ಭೀಕರ ಕ್ಷಾಮವನ್ನು ನೋಡಲಾರದೆ ಹಿಮಾಲಯ ಪ್ರಾಂತಕ್ಕೆ ಶಿಷ್ಯ ಸಹಿತರಾಗಿ ವಲಸೆ ಹೋದರು. ಅವರು ಹಿಮಾಲಯದ ಪೂರ್ವ ದಿಕ್ಕಿನಲ್ಲಿದ್ದ ಕೈಲಾಸ ಪರ್ವತ ಶ್ರೇಣಿಗೆ ಸೇರಿದ್ದ ಇಂದ್ರನೀಲ ಪರ್ವತಕ್ಕೆ ಹೊರಟು ತಲುಪಿದರು. ಅನೇಕ ಸಿದ್ಧರು, ಸಾಧ್ಯರು, ಯೋಗಿಗಳು ಆ ಇಂದ್ರನೀಲ ಪರ್ವತಕ್ಕೆ ಬಂದು ಶ್ರೀಮನ್ನಾರಾಯಣನನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಸಿದ್ಧಿಯನ್ನು ಪಡೆಯುತ್ತಿದ್ದರು. ಹೀಗೆ ಅದೊಂದು ವಿಶೇಷ ಪರ್ವತವಾಗಿತ್ತು. ದಿಲೀಪನು, ಗುರುಗಳೇ, ನನಗೆ ಈ ಪರ್ವತದ ಬಗ್ಗೆ ತಿಳಿಯುವ ಕುತೂಹಲ ಹೆಚ್ಚಿದೆ, ಇದನ್ನು ನನಗೆ ವಿವರಿಸಿ ಎಂದು ಕೇಳಲು ಋಷಿಗಳು ಹೇಳಿದರು, ಆ ಇಂದ್ರನೀಲ ಪರ್ವತವು ತುಂಬ ಎತ್ತರವಾದುದು. ಎತ್ತರದ ಮರಗಳು, ಕ್ರೂರ ಮೃಗಗಳು, ವಿಧ ವಿಧವಾದ ಪಶು ಪಕ್ಷಿಗಳು ಬಗೆ ಬಗೆಯ ಮೂಲಿಕೆಗಳಿಂದ ಶೋಭಿಸುತ್ತಿದ್ದ. ಇದು ಮೂವತ್ತು ಯೋಜನಾ ವಿಸ್ತಾರವಾದುದು. ಇಂತಹ ಪರ್ವತ ಪ್ರದೇಶಕ್ಕೆ ಬಂದ ಭೃಗುಮುನಿಗಳು ಹರ್ಷಿತರಾದರು. ತಾವು ತಪಸ್ಸು ಮುಂದುವರಿಸಲು ಇದು ಬಹು ಸೂಕ್ತವಾದ ಸ್ಥಳವೆಂದು ನಿರ್ಧರಿಸಿದರು. ಅಲ್ಲಿಯೇ ಒಂದು ಆಶ್ರಮವನ್ನು ನಿರ್ಮಿಸಿಕೊಂಡರು. ತಪೋನಿರತರಾದ ಭೃಗುಮುನಿಗಳು ಹಲವು ಕಾಲ ಕಳೆದರು. ಒಂದು ದಿನ ಅಲ್ಲಿಗೆ ಪತ್ನಿ ಸಮೇತನಾದ ಗಂಧರ್ವ ಯುವಕನೊಬ್ಬನು ಬಂದು ಋಷಿಗಳಿಗೆ ನಮಸ್ಕರಿಸಿದನು. ಆ ಯುವಕನು ತನಗೆ ಒದಗಿರುವ ಕಷ್ಟಗಳನ್ನು ಭೃಗು ಮಹರ್ಷಿಗಳಲ್ಲಿ ತೋಡಿಕೊಂಡನು. ಹೇ ಮಹರ್ಷಿ, ನನ್ನ ಕಷ್ಟಗಳನ್ನು ಏನೆಂದು ಹೇಳಲಿ? ನಾನು ಹಿಂದೆ ಮಾಡಿದ ಪುಣ್ಯ ಫಲದಿಂದ ನನಗೆ ಸ್ವರ್ಗಲೋಕವೇನೋ ದೊರಕಿತು. ಆದರೆ ನನ್ನ ಮುಖ ಮಾತ್ರ ಹುಲಿಯಂತಿದೆ. ಇದರ ರಹಸ್ಯ ನನಗೆ ತಿಳಿಯದು. ಈ ನನ್ನ ಪತ್ನಿ ಪತ್ನಿಯಾದರೋ ತುಂಬ ರೂಪವತಿಯಾಗಿದ್ದಾಳೆ. ಮಹಾಸಾಧ್ವಿಯೂ ಸುಗುಣಶೀಲೆಯೂ ಆದ ಈಕೆ ನನ್ನ ಈ ವಿಕಾರವಾದ ಹುಲಿಯ ಮುಖವನ್ನು ನೋಡಿ ಚಿಂತೆಗೀಡಾಗಿದ್ದಾಳೆ. ಹೀಗೆ ಪುಣ್ಯಶಾಲಿಯಾಗಿದ್ದರೂ ಕೆಲಸಕ್ಕೆ ಬಾರದವನಾಗಿರುವೆ. ಇದಕ್ಕೆ ಕಾರಣವನ್ನು ಮಹಾತಪಸ್ವಿಗಳಾದ ತಾವು ಹೇಳಿರಿ ಎಂದು ಬಿನ್ನವಿಸಿದನು. ಆ ಗಂಧರ್ವ ಯುವಕನ ಪರಿಸ್ಥಿತಿಯನ್ನು ಗಮನಿಸಿ ಮನಸ್ಸು ಕರಗಿತು. ಭೃಗು ಮಹರ್ಷಿಗಳು ಆತನಿಗೆ ಸಹಾಯ ಮಾಡಬೇಕೆಂದು ಸಂಕಲ್ಪ ಮಾಡಿದರು. ಅವರು, ಹೇ ಗಂಧರ್ವ ಕುಮಾರ, ನೀನು ಅದೃಷ್ಟಹೀನನಾಗಿರುವೆ. ಇದರಿಂದಲೇ ಇಂತಹ ದುರ್ದಶೆ ನಿನಗೆ. ಪಾಪ, ಬಡತನ, ದುರದೃಷ್ಟ ಈ ಮೂರು ತುಂಬ ದುರ್ಭರ. ಇವುಗಳಿಂದ ಪರಿಹಾರ ಸಿಗಬೇಕಾದರೆ ಪರಮೌಷಧ ಒಂದಿದೆ, ಅದೇ ಮಾಘಸ್ನಾನ. ನಿನ್ನ ಸುದೈವದಿಂದ ಈ ಮಾಘಮಾಸ ಒದಗಿ ಬಂದಿದೆ. ಈ ಶುಭ ಸಮಯದಲ್ಲಿ ಮಾಘಸ್ನಾನವನ್ನು ಮಾಡು, ನಿನ್ನ ಸಕಲ ವಿಪತ್ತುಗಳೂ ನಾಶವಾಗುತ್ತವೆ ಎಂದರು. ಭೃಗು ಮಹರ್ಷಿಗಳ ಮಾತಿನಂತೆ ಆ ಗಂಧರ್ವ ಯುವಕನು ಶ್ರದ್ಧಾ ಭಕ್ತಿಗಳಿಂದ ಪತ್ನಿ ಸಹಿತನಾಗಿ ಮಾಘಸ್ನಾನವನ್ನಾಚರಿಸಿದನು. ಸ್ವಲ್ಪ ಸಮಯದಲ್ಲಿಯೇ ಆ ಸ್ನಾನ ಫಲದಿಂದ ಆತನ ಹುಲಿಯ ಮುಖ ಹೋಗಿ ತೇಜೋವಂತವಾದ ಮುಖ ಬಂದಿತು. ಆ ಗಂಧರ್ವ ದಂಪತಿಗಳು ಇದರಿಂದ ಪರಮ ಸಂತೋಷ ಚಿತ್ತರಾದರು. ಅವರು ಋಷಿಗಳ ಆಶ್ರಮಕ್ಕೆ ಆಗಮಿಸಿ ಅವರಿಗೆ ಪ್ರಾ ಪ್ರಣಾಮಗೈದರು. ಅವರ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಮುಂದೆ ಹೊರಟರು. ಹೀಗೆ ಗಂಧರ್ವ ದಂಪತಿಗಳ ವೃತ್ತಾಂತವನ್ನು ಹೇಳಿದ ವಸಿಷ್ಠರು, ರಾಜನ್, ನೋಡಿದೀಯಾ ಮಾಘಸ್ನಾನದ ಪುಣ್ಯವೇನೆಂದು? ಈಗ ಮಾ ಈ ಮಾಘಮಾಸದಲ್ಲಿ ಪುಣ್ಯ ನದಿ ಸ್ನಾನ ಮಾಡಿದರೆ ಸಿಗುವ ಫಲ ಅಸದೃಶವಾಗಿದೆ ಎಂದು ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಿಮೆಯ ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು.